ಓಟಿ ಪೇಮೆಂಟ್ ಅಷ್ಟೇ, ಒಂಬತ್ತನೇ ತಾರೀಕು ಇಲ್ಲ ಹತ್ತನೇ ತಾರೀಕು ಆಗ್ತಾ ಇದ್ರು, ಸಾಯಂಕಾಲ ಒಳಗಡೆ ಬೀಳ್ತಾ ಇತ್ತು. ಆದ್ರೆ ಇವಾಗ ಹಾಕಿಲ್ಲ. ಮನೆಗೆ ಏನಂತ ಕೇಳ್ತಾರೆ ಗೊತ್ತಾ? ಯಾರ ಹತ್ರ ಹೋಗಿದ್ದೆ, ಎಲ್ಲೋಗಿದ್ದೆ, ಏನು, ಯಾಕೆ ಓಟಿ ಪೇಮೆಂಟ್ ಹಾಕಿಲ್ಲ ಅಂತ ಕೇಳ್ತಾರೆ. ನಾವ್ ಏನ್ ಹೇಳ್ಬೇಕು ಹೇಳ್ರಿ? ಮತ್ತೆ ನಮ್ಗೆ ಯಾರು ಯಾವ ತರ ಮಾತಾಡ್ತಾರೋ ಅವ್ರನ್ನೆಲ್ಲ ಕರ್ಸ್ಬೇಕು, ಕರ್ಸಿ ನಮ್ಗೆ ನ್ಯಾಯ ಮಾಡ್ಬೇಕು. ಕೆಲ್ಸ ಬಿಟ್ಟು ಹೋಗು ಅನ್ನಕ್ಕೆ ಅವ್ರು ಯಾರು? ಯಾರು ಅವರು? ನಾವು ನಾವು ಬಂದಂಗೆ ಅವರು ಬಂದಿರೋದು, ನಾವು ಕೆಲಸ ಮಾಡ್ದಂಗೆ ಅವರು ಕೆಲಸ ಮಾಡ್ತಾ ಇರೋದು. ಅವ್ರೇನ್ ಹೆಚ್ಚಾಗಿ ತಿಂತಾ ಇಲ್ಲ, ನಾವೇನ್ ಕಮ್ಮಿ ತಿಂತಾ ಇಲ್ಲ, ನಾವು ಅವ್ರ ತರನೇ ತಿಂತಾ ಇದೀವಿ. ಕರೆಕ್ಟ್ ಆಗಿ ನ್ಯಾಯ ಬೇಕಂದ್ರೆ ಬೇಕು ಅಷ್ಟೇ ನಮ್ಗೆ.
R R S News Gauribidanur ವರದಿ. ಕಾರ್ಮಿಕರಿಗೆ ಕೆಲಸಕ್ಕೆ ಹೆಚ್ಚಿನ ಒತ್ತಡ ಹಾಗೂ ಏಕವಚನದಲ್ಲಿ ನಿಂದಿಸುತ್ತಾರೆ ಎಂದು ತಾಲೂಕಿನ ಗುಂಡಾಪುರ ರೈಮಂಡ್ಸ್ ಕಾರ್ಖಾನೆಯ ಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ಕಾರ್ಖಾನೆಯಲ್ಲಿ ಮಾಲಾ ಆ ಸೂಪರ್ ವೈಸರ್ ಕಾರ್ಮಿಕರನ್ನು ಏಕವಚನದಲ್ಲಿ ಬಾಯಿಗೆ ಬಂದಂತೆ ಮಾತಾಡುತ್ತಾರೆ. ಪ್ರೊಡಕ್ಷನ್ ಬೇಗ ಮುಗಿದಿಲ್ಲ, ಈ ತರಹ ಕೆಲಸ ಮಾಡಿದರೆ ನಾಳೆಯಿಂದ ಕೆಲಸಕ್ಕೆ ಬರಬೇಡಿ ಎಂಬ ಎಚ್ಚರಿಕೆ ಕೊಡುತ್ತಾರೆ. ಮತ್ತು ತುರ್ತು ಸಂದರ್ಭದಲ್ಲಿ ಅರ್ಧ ದಿನ ರಜೆ ಬೇಕೆಂದು ಹೇಳಿದರೆ ರಜೆ ಕೊಡುವುದಿಲ್ಲ. ಮಾಲಾ ಸೂಪರ್ ವೈಸರ್ ಇಂದ ಕಾರ್ಮಿಕರಿಗೆ ನರಕಯಾತನೆಯಾಗಿದೆ, ತುಂಬಾ ಕಿರುಕುಳ ನೀಡುತ್ತಿದ್ದಾರೆ. ಯಾರಾದರೂ ಈಗ ಮಾತನಾಡಿದರೆ ಅಂತಹವರನ್ನು ನಾಳೆಯಿಂದ ಕೆಲಸಕ್ಕೆ ಬರಬೇಡಿ ಎಂದು ಹೇಳುತ್ತಾರೆ ಎಂದು ಕಾರ್ಮಿಕರು ಭಯದ ವಾತಾವರಣದಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂದು ನೊಂದ ಮಹಿಳಾ ಕಾರ್ಮಿಕರು ಹೇಳಿದರು. ಕಾರ್ಖಾನೆಯಲ್ಲಿ ಪ್ರತಿ ದಿನ ಬೆಳಗ್ಗೆ ಎಂಟು ರಿಂದ ಸಾಯಂಕಾಲ ಐದು ಗಂಟೆಯವರೆಗೂ ಕೆಲಸ ಮಾಡುತ್ತಿದ್ದರು. ಆದರೆ ಈಗ ಸಾಯಂಕಾಲ ಐದು ಗಂಟೆ ಬದಲು ಐದರಿಂದ ಮೂವತ್ತು ನಿಮಿಷದ ತನಕ ಕೆಲಸ ಮಾಡಬೇಕು ಎಂಬ ಆದೇಶ ಆಡಳಿತ ಮಂಡಳಿ ಮಾಡಿರುವುದು ಸರಿಯಲ್ಲ, ಇದರಿಂದ ಮಹಿಳೆಯರಿಗೆ ತುಂಬಾ ಸಮಸ್ಯೆಯಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾರ್ಮಿಕ ಇಲಾಖೆಯ ನಿಯಮಾನುಸಾರ ಬೆಳಗ್ಗೆ ಒಂಬತ್ತು ರಿಂದ ಐದು ಗಂಟೆಯವರೆಗೂ ಕೆಲಸ ಮಾಡಬೇಕು ಎಂಬ ಆದೇಶವಿದ್ದರೂ ಆಡಳಿತ ಮಂಡಳಿ ಕಾರ್ಮಿಕ ಇಲಾಖೆಯ ನಿಯಮಗಳನ್ನು ಗಾಳಿಗೆ ತೂರಿ ಬೇಜವಾಬ್ದಾರಿತನದಿಂದ ಕೆಲಸ ಮಾಡಿಸುತ್ತಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಿಂತುಕೊಂಡು ಕೆಲಸ ಮಾಡುವ ಮೂಲಕ ಮಹಿಳೆಯರ ಸ್ಥಿತಿ ಚಿಂತಾಜನಕವಾಗಿರುತ್ತದೆ. ಆದರೂ ಸಹ ಹೆಚ್ಚಿನ ಸಮಯ ಕೆಲಸ ಮಾಡಬೇಕು ಎಂದರೆ ಸಾಧ್ಯವಿಲ್ಲ. ಹಾಗೂ ಕೆಲವರ ಮನೆಗಳಲ್ಲಿ ಒಬ್ಬೊಬ್ಬರೇ ಮಹಿಳೆಯರು ಇರುವುದರಿಂದ ಕೆಲಸ ಮುಗಿಸಿಕೊಂಡು ಮನೆಯಲ್ಲಿ ಎಲ್ಲಾ ಕೆಲಸ ಕಾರ್ಯಗಳು ಮಾಡಬೇಕು. ಕಾರ್ಖಾನೆಯಲ್ಲಿ ಹಾಗೂ ಮನೆಯಲ್ಲಿ ಕೆಲಸ ಮಾಡಿ ಜೀವನ ನಡೆಸಬೇಕು. ಆದ್ದರಿಂದ ಐದು ಗಂಟೆಯವರೆಗೂ ಕೆಲಸ ಮಾಡುತ್ತೇವೆ, ಹೆಚ್ಚಿನ ಸಮಯ ಕೆಲಸ ಮಾಡಲು ಸಾಧ್ಯವಿಲ್ಲ. ಹಾಗೂ ಆಡಳಿತ ಮಂಡಳಿ ಕಾರ್ಮಿಕರನ್ನು ಬಾಯಿಗೆ ಬಂದಂತೆ ಏಕವಚನದಿಂದ ಬೈಯುವುದು ಮತ್ತು ಕೆಲಸದ ಒತ್ತಡ ಹೆಚ್ಚಾಗಲಿದೆ. ನಮಗೆ ಶನಿವಾರ ಹಾಗೂ ಭಾನುವಾರ ರಜೆ ನೀಡಬೇಕು, ಇಲ್ಲದಿದ್ದರೆ ಯಥಾವತ್ತಾಗಿ ಬೆಳಗ್ಗೆ ಎಂಟು ರಿಂದ ಐದು ಗಂಟೆಯವರೆಗೂ ಕೆಲಸ ಮಾಡುತ್ತೇವೆ.
ಕಾರ್ಖಾನೆಯ ಆಡಳಿತ ಮಂಡಳಿ ಒಂದೊಂದು ಸಲ ಒಂದೊಂದು ಕಾನೂನು ಜಾರಿಗೆ ತರುತ್ತಾರೆ. ಇದರಿಂದ ನಾವು ಕೆಲಸ ಮಾಡಲು ಹರಸಾಹಸ ಪಡಬೇಕಾಗಿದೆ ಎಂದು ನೊಂದ ಕಾರ್ಮಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸ್ಥಳಕ್ಕೆ ಗೌರಿಬಿದನೂರು ತಹಶೀಲ್ದಾರ್ರಾದ ಅರವಿಂದ್ ಕೆಎಸ್ರವರು, ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣರವರು, ಜಿಲ್ಲಾ ಕಾರ್ಮಿಕ ನಿರೀಕ್ಷಕರು, ತಾಲೂಕು ಕಾರ್ಮಿಕ ನಿರೀಕ್ಷಕರು ಮತ್ತು ತಾಲೂಕು ಆಡಳಿತದ ಅಧಿಕಾರಿಗಳು, ಸಂಘಟನೆಗಳ ಮುಖಂಡರು ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ತಿಳಿಸಿ ಸ್ಥಳದಲ್ಲಿಯೇ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಿದರು.
ಹೇಳಿ.
ಆಮೇಲೆ
ನಮ್ಗೆ ಹುಷಾರಿಲ್ಲ ಅಂದ್ರೆ ಹೆಲ್ತ್ ಸೆಂಟರ್ ಅಲ್ಲಿ ಟ್ಯಾಬ್ಲೆಟ್ ಕೊಟ್ಟು ಕೆಲಸ ಮಾಡು ಅಂತಾರೆ.
ಇದು ಸ್ಯಾಲ್ರಿ ಹೇಳಿ.
ನಮ್ ತಲೆ ಸುತ್ತ ಬಂದ್ರೆ ನಾವ್ ಬಿದ್ದೋಗ್ತೀವಿ. ನನ್ ಗಂಡ ನನ್ ಮಕ್ಳಿಗೆ ಯಾರ್ ಸರ್ ಆಗೋದು?
ಆಮೇಲೆ ಆಮೇಲೆ
ಆ ಯಾರಾಗ್ತಾರೆ ಸರ್?
ಆಯ್ತಮ್ಮ.
ನೆಕ್ಸ್ಟ್ ಆಮೇಲೆ ಹೇಳಮ್ಮ.
ಇದು ನೋಡಿ, ಸಾಮೂಹಿಕವಾದ ಹೇಳಿ ಫಸ್ಟು. ಸಾಮೂಹಿಕವಾಗಿ ಸ್ಯಾಲ್ರಿ ಜಾಸ್ತಿ ಆಗ್ಬೇಕು, ಓಟಿದೆ ಆಲ್ರೆಡಿ ಅವ್ರು ಹೇಳಿದಾರೆ, ನೀವು ಕೇಳಿಸ್ಕೊಂಬಿಡಿ ಒಂದ್ಸಾರಿ.
ಮಾಡ ಮಾತಾಡಕ ನೀನು.
ಇರಿ ಇರಿ.
ಟ್ರೀಟ್ಮೆಂಟ್ ಅರ್ಜೆಂಟ್ ಇದೆ, ಐದು ಮುಕ್ಕಾಲ್ವರೆಗೂ ನೀವು ಕೆಲಸ ಮಾಡಬೇಕು, ಎರಡು ತಿಂಗಳ ಕಾಲ ಅಂತ ಹೇಳಿದ್ರು ಸರ್. ಎಲ್ಲಾರನ್ನು ಕರೆದು ಮೀಟಿಂಗ್ ಮಾಡಿದ್ರು, ಹೇಳಿದ್ರು ಅವ್ರು, ಸರಿನಾ? ಮತ್ತೆ ಅವ್ರದ್ದು ಒಂದೂವರೆ ತಿಂಗಳು ಎರಡು ತಿಂಗಳ ಕಾಲಾವಕಾಶ ಮುಗೀತು. ಈಗ ಮತ್ತೆ ಐದು ಗಂಟೆ ಸಮಯ ಚೇಂಜ್ ಮಾಡಿದಾಗ ಯಾವ ಎಂಪ್ಲಾಯೀಸ್ ಪರ್ಮಿಷನ್ ತಗೊಂಡಿದ್ದಾರೆ ಕೇಳ್ರಿ ಸರ್. ಮೀಟಿಂಗ್ ಮಾಡಿದಾರ, ಪರ್ಮಿಷನ್ ತಗೊಂಡಿದಾರ ಕೇಳ್ರಿ ಸರ್. ಒಂದೇ ಒಂದು ಪ್ರಶ್ನೆ ಕೇಳ್ರಿ ಯಾರನ್ನಾದ್ರೂ.
ಅದು ಎಂಟವರೆಗಿನ ಜಾಸ್ತಿ ಇದೆಯಾ?
ಮುಂಚೆ ಎಂಟವರೆಗೂ ಜಾಸ್ತಿ ಮಾಡ್ಸಿದ್ರು ಸರ್. ಅವಾಗ ನಮ್ಗೆಲ್ಲ ಇನ್ಫಾರ್ಮ್ ಮಾಡಿದ್ರು, ನಾವು ಕೆಲಸ ಮಾಡಿದ್ವಿ, ಓಟಿ ಹಾಕೊಡ್ತೀವಿ ಒನ್ ಅವರ್ ಅಂತ ಹೇಳಿದ್ರು. ಅದು ಚೇಂಜ್ ಮಾಡಿದಾಗ ಯಾರಾದ್ರೂ ಎಂಪ್ಲಾಯೀಸ್ಗೆ ಮೀಟಿಂಗ್ ಮಾಡಿ ಹೇಳಿದಾರ ಕೇಳ್ರಿ, ಪ್ರಶ್ನೆ ಕೇಳ್ರಿ. ಅದನ್ನ ಹೇಳಿದಾರ?
ಇಲ್ಲ. ನೆಕ್ಸ್ಟ್ ಇದಾದ್ಮೇಲೆ ಓಟಿ ಆಯ್ತು ಆಮೇಲೆ.
ಹೇಳಿಲ್ಲ. ಸರಿನಾ ಸರ್? ಈ ವೇಜಸ್ ಬಗ್ಗೆ ಬರ್ತೀನಿ ಸರ್. ದೂರದಿಂದ ಆಟೋದಿಂದ ಬರೋರಿದ್ದಾರೆ ಸರ್. ನಾನು ಮಧುಗಿರಿಯಿಂದ ಸರ್ ಬರೋದಿಲ್ಲಿಗೆ. ನನಗೆ ಡೈಲಿ ಎಂಬತ್ತು ರೂಪಾಯಿ ಸರ್ ಚಾರ್ಜ್, ಸರಿನಾ? ಆ ಆಟೋದವ್ರಿಗೆ ಆಟೋ ವೇಜಸ್ ಕೊಡಲ್ಲ ಸರ್. ಅವ್ರ ಆಟೋದಲ್ಲಿ ಪರ್ಸನಲ್ ಆಗಿ ಇವಾಗ ಇವ್ರು ಕೊಡೋ ಸ್ಯಾಲ್ರಿ ಏನು ಒಂದಿನ ರಜಾ ಹಾಕ್ದಂಗೆ ಬಂದ್ರೆ ಎಷ್ಟೋ ಒಂದು ಹನ್ನೆರಡು ಸಾವಿರ ಸಿಗುತ್ತೆ ಸರ್. ಹನ್ನೆರಡು ಸಾವಿರ ಅನ್ಕೊಳ್ರಿ ಸರ್. ಒಂದು ದಿನಾನು ರಜಾ ಹಾಕ್ದಂಗೆ ಮಿನಿಮಮ್ ಹನ್ನೊಂದು ಮುನ್ನೂರು ಹನ್ನೊಂದು ಎಂಟುನೂರು ಅನ್ಕೊಳ್ಳಿ ಸರ್. ನಾನು ಹೊಸದಾಗಿ ಬಂದಿರೋದು ಇನ್ನೂ ಅಷ್ಟು ಸಿಗುತ್ತೆ ಸರ್. ಆಟೋ ವೇಜಸ್ ಬಂದು ಅವರೇ ಒಂದೂವರೆ ಸಾವಿರ ಕೊಟ್ಟು ಬರೋರಿದ್ದಾರೆ, ಸಾವಿರದ ನಾನ್ನೂರು ಕೊಟ್ಟು ಬರೋರಿದ್ದಾರೆ. ಒಂದು ನಂದೇ ಲೆಕ್ಕ ಹಾಕಿದ್ರೆ ಎರಡು ಸಾವಿರ ಬರುತ್ತೆ ಸರ್. ಏನು ಉಳಿಯುತ್ತೆ ಸರ್? ಇವಾಗ ಬಾಡಿಗೆ ಮನೆಯವ್ರ ಪರಿಸ್ಥಿತಿ ಯೋಚನೆ ಮಾಡ್ತೀವಿ ಸರ್. ಐದು ಸಾವಿರ ಬಾಡಿಗೆ ಕಟ್ಟಬೇಕು ಅಂದ್ರೆ ಇನ್ನು ಐದು ಸಾವಿರದಲ್ಲಿ ಏನು ಜೀವನ ನಡೆಸ್ತಾರೆ ಸರ್ ಹೋಗಿ?
ಹ್ಮ್ ಆಮೇಲೆ ನೆಕ್ಸ್ಟ್
ಅದೇ ಸರ್, ಸ್ವಲ್ಪ ಸಂಬಳ ಜಾಸ್ತಿ ಮಾಡಬೇಕು. ಅನುಕೂಲ ಇವಾಗ ಏನಾದ್ರು ಅನುಕೂಲ ಇದ್ರೆ, ಇವಾಗ ಬೇರೆ ಕಂಪ್ನಿಯವ್ರು ಬಸ್ ಆದ್ರೂ ಬಿಟ್ಟಿದ್ದಾರೆ ಸರ್, ಇವ್ರು ಬಿಟ್ಟಿಲ್ಲ ಸರ್. ಆಟೋ ವೇಜಸ್ ಅನ್ನ ಕೊಡಕ್ಕೆ ಹೇಳಿ ಸರ್. ಒಂದ್ ಸಾವಿರನ ಒಂದೂವರೆ ಸಾವಿರನ ಎಕ್ಸ್ಟ್ರಾ ಕೊಡಕ್ಕೆ ಹೇಳಿ. ವೇಜಸ್ ದೂರದಿಂದ ಬರೋರ್ಗೆ ಹೇಳಿ.
ಕಂಪ್ನಿ ಒಳಗಡೆ ಏನ್ ಸಮಸ್ಯೆ?
ಕಂಪ್ನಿ ಒಳಗೆ ಸರ್ ಏನಿಲ್ಲ ಸರ್ ಕೆಲಸ.
ನಮಗೆ ಸ್ಟಾರ್ಟಿಂಗು ಟೈಮು ಬೇರೆ ತರ ಇತ್ತು, ಇವಾಗ ಚೇಂಜ್ ಮಾಡಿದ್ದಾರೆ. ಇವಾಗ ಎಂಟೂವರೆಯಿಂದ ಮತ್ತೆ ಸಾಯಂಕಾಲ ಐದು ಗಂಟೆಗೆ ಅಂತ ಬೋರ್ಡು ಬರೆದಿದ್ದಾರೆ. ಅಲ್ಲಿಗೂ ಎಲ್ಲ ಆಪ್ರೇಟರ್ಗೂ ಹೇಳಿದ್ದಾರೆ, ಮೀಟಿಂಗು ಮಾಡಿದ್ದಾರೆ. ಟೀಮ್ ಲೀಡರ್ಗೆ ಕರೆದು ಟೀಮ್ ಲೀಡರ್ಗೆ ಮೀಟಿಂಗ್ ಮಾಡಿದ್ರೆ ಟೀಮ್ ಲೀಡರ್ ಒಬ್ಬರೇ ಕೆಲಸ ಮಾಡಲ್ಲ, ಆಪ್ರೇಟರ್ ಎಲ್ಲರೂ ಕೆಲಸ ಮಾಡ್ತಾರೆ. ಆಯ್ತಾ? ಫಸ್ಟ್ ಮತ್ತೆ ಟೈಮಿಂಗ್ಸು ಅವ್ರಿಗೆ ಹನ್ನೆರಡು ಗಂಟೆಗೆ ಬಿಡ್ಬೆ ಬಿಟ್ರೆ ಕರೆಕ್ಟಾಗಿ ಅವರು ಒಂದು ಐದು ನಿಮಿಷ ಹೋಗ್ತಾರೆ, ಒಂದು ಹತ್ತು ನಿಮಿಷ ತಿಂತಾರೆ, ಮತ್ತೆ ಒಂದು ಐದು ನಿಮಿಷ ಬರ್ತಾರೆ. ಅದು ಟೈಮಿಂಗ್ಸ್ ಬಿಡ್ತಾ ಇಲ್ಲ. ಐ ಹನ್ನೆರಡು ಹದಿನೈದಕ್ಕೆ ಬಿಟ್ರೆ ಅವ್ರು ಹದಿನೈದು ನಿಮಿಷದಲ್ಲಿ ಹೋಗಿ ಬರೋದು ಹೆಂಗೆ, ತಿನ್ನೋದು ಹೆಂಗೆ? ಅವರು ಬೆಳಗ್ಗೆ ಎದ್ದ ಬಿದ್ದ ಅಂತ ಬರ್ತಾರೆ. ಅವ್ರಿಗೆ ಒಂದ್ ಸ್ವಲ್ಪ ಇದು ತಾಳ್ಮೆ ಅನ್ನೋದು ಇರ್ಬೇಕು. ಮೇಯ್ನು ಸರುಗಳು ಬೇರೆ ಕಡೆಯಿಂದ ಬಂದಿರ್ತಾರೆ, ಬಾಂಚೆತ್ ಅಂದ್ರೆ ಏನು ಅಂತ ನಮ್ಗೆ ಅರ್ಥ ಆಗಲ್ಲ. ಬಾಂಚೆತ್ ಇಡಿಯೇಟ್, ಬಾಂಚೆತ್ ಇಡಿಯೇಟ್, ಆ ತರ ಎಲ್ಲ ಮೈಂಡ್ ಖರಾಬ್ ಆಗಿದೆ, ದಿಮಾಕ ನಿಮ್ಗೆ ಅಂತ ಈ ತರ ಎಲ್ಲ ಮಾತಾಡೆ. Time pass, first time pass. ಈ ತರ ಯಾಕೆ ಮಾತಾಡ್ಬೇಕು, ಯಾಕೆ ಮಾತಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ನಮ್ಗೆ.
ಅದೇ ಸರ್ ಹೇಳ್ತಾ ಇದ್ದಾರೆ ಒಬ್ಬ ಹುಡುಗಿ ಹೇಳ್ತಾ ಇದ್ದಾಳೆ ಸರ್ ಎಲ್ಲವನ್ನು
ಎಲ್ಲ ಆಪರೇಟರ್ ಒಂದೇ ತಾಯಿ ಒಂದೇ ತಂದೆಗೆ ಹುಟ್ಟಿರೋದು, ಯಾರು ಬೇರೆ ಯಾರು ಇಲ್ಲ ಇಲ್ಲಿ.
ಹೇಳ್ ಹೇಳ್ ಹೇಳ್ತಾ ಇದ್ದಾರೆ ಸರ್. ಎಮ್ಮನ್ ಕೇಳಿಸ್ಕೊಂಡ್ಬಿಡ್ತೀನಿ ಒಂದು ನಿಮಿಷ.
ಕರೆಕ್ಟ್ ಆಗಿ ಒಂದೇ ಮಾತ್ ಮೇಲೆ ಇರ್ಬೇಕು. ಯಾರಾದ್ರೂ ಏನವ್ರು ನ್ಯಾಯ ಇದ್ದಂಗೆ ಮಾತಾಡ್ಬೇಕು. ಯಾವ ಸರೇ ಆಗ್ಲಿ, ಯಾವ ಸೂಪರ್ವೈಸರ್ ಆಗ್ಲಿ, ಯಾರೇ ಇನ್ನೊಬ್ರೇ ಆಗ್ಲಿ, ಒಂದ್ ಆಫೀಸರೇ ಆಗ್ಲಿ, ಅವರು ಪರವಾಗಿಲ್ಲ. ನಾವು ತಪ್ಪಿದ್ರೆ ನಾವು ತಲೆ ಬಗ್ಗಿಸ್ತೀವಿ, ತಪ್ಪಿಲ್ಲ ಅಂದ್ರೆ ತಲೆ ಎತ್ಕೊಂಡೇ ನಡೀತೀವಿ. ನಮ್ಗೆ ಕರೆಕ್ಟ್ ಆಗಿ ನ್ಯಾಯ ಬೇಕು. ಆ ಮಾಲಾ ಮೇಡಮ್ ಅಂತಾರಲ್ಲ, ಅವ್ರನ್ನ ಕರ್ಸ್ರಿ, ಅವರಿಂದನೇ ಈ ತರ ಆಗಿರೋದು, ಅವ್ರನ್ನ ಕರ್ಸ್ರಿ. ಮತ್ತೆ ಇನ್ನ ಒಂದು, ಸರುಗಳು ಅಷ್ಟೇ, ಸರುಗಳು ಅಷ್ಟೇ, ಏನಾದ್ರೂ ಪ್ರಾಬ್ಲಮ್ ಇದ್ರೆ ಸಾಲ್ವ್ ಮಾಡ್ಬೇಕು. ಸಾಲ್ವ್ ಮಾಡಕ್ಕಾಗಿಲ್ಲ ಅಂದ್ರೆ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ಬೇಕು, ಅಲ್ಲಿಂದ ಸಾಲ್ವ್ ಮಾಡಿಸ್ಬೇಕು. ಬಂದಿದ್ದೀರಾ ಕೆಲಸ ಮಾಡಕ್ಕಾದ್ರೆ ಮಾಡು, ಇಲ್ಲಾಂದ್ರೆ ಹೋಗ್ತಾ ಇರೋ ಅಂತ ರೂಲ್ಸ್ ಇಲ್ಲ ಮಾತಾಡಕ್ಕೆ. ಯಾರಿಗೆ ಆಗ್ಲಿ ನ್ಯಾಯ ಬೇಕು ನಮ್ಗೆ. ಕರ್ಸ್ರಿ ಅವ್ರನ್ನ, ಆ ತರ ಮಾತಾಡಿರೋರ್ನೆಲ್ಲ ಕರ್ಸ್ರಿ. ಇವಾಗ ಎಲ್ಲ ಆಪರೇಟರ್ಗೂ ರಿಟರ್ನ್ ಮಾಡಿ ಮನೆಗೆ ಹೋಗ್ರಿ ಅನ್ನೋ ಕೆಪಾಸಿಟಿ ಯಾರಿಗೂ ಇಲ್ಲ. ಅದ್ ಯಾರಾದ್ರೂ ಪರವಾಗಿಲ್ಲ, ಕರ್ಸ್ರಿ ಅವ್ರನ್ನ.
ರೈಮಂಡ್ಸ್ ರೈಮಂಡ್ಸ್ ರೈಮಂಡ್ಸ್.
ಒಂದು ಒಂದು ಹಾ ಹಾ ಆಯ್ತು ಆಯ್ತು, ಕುತ್ಕೊಳ್ಳಿ ಕುತ್ಕೊಳ್ಳಿ. ಎರಡನೇದು ಎರಡನೇದು ಇನ್ನು ಮುಂದೆ ನಿಮ್ಗೆ ಎಂಟೂವರೆಯಿಂದ ಐದು ಗಂಟೆನೆ, ಐದು ಗಂಟೆ ಮೇಲೆ ಏನನ್ನ ಕೆಲಸ ಮಾಡಿದ್ರೆ ಅದು ನಾವು ಓಟಿಗೆ ಏನನ್ನ ನಮಗ್ ಬೇಕಾದ್ರೆ ನಾವು ಮಾಡಿಸ್ತೀವಿ, ಇಲ್ಲಾಂದ್ರೆ ಮಾಡಲ್ಲ. ಬಟ್ ಎಂಟರಿಂದ ಎಂಟೂವರೆಯಿಂದ ಐದು ಗಂಟೆ ಗಂಟೆ ಕೆಲಸ ಇದ್ದೇ ಇರ್ತದೆ. ಸೋಮವಾರದಿಂದ ಶುಕ್ರ ಶನಿವಾರ ಗಂಟೆ ಕೆಲಸ ಮಾಡ್ಬೇಕಾಗತ್ತೆ ಅಷ್ಟೇ. ಇನ್ನ ನಿಮಗೆ ಯಾವ್ದೋ ಒಂದು ನೋವಾಗಿದೆ, ಯಾವ್ದೋ ಮಾಲ ಏನೋ ಮೇಡಮ್ ಅವ್ರು ಏನೋ ಅಂದಿದ್ದಾರೆ ಅಂತ ಹೇಳ್ತಾ ಇದಾರೆ. ನಾನು ಹಾ, ಆಯ್ತು. ಅವ್ರ ಅವ್ರ ಈಗ ನೀವೆಲ್ಲ ಹೇಳ್ತಾ ಇದ್ದೀರಾ, ಅವ್ರು ಕರ್ಸಿ ಒಂದ್ಕಿತ ಸಾರಿ ಹೇಳಿ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಪರವಾಗಿ ನಾನು ಕರೆಸ್ತೀನಿ, ದಯವಿಟ್ಟು ಶಾಂತವಾಗಿರ್ರಿ. ಅವ್ರು ಸಾರಿ ಕೇಳ್ತಾರೆ, ಆಮೇಲೆ ನಿಮ್ ಕೆಲ್ಸಕ್ಕೆ ನಿಮ್ದು ಕೆಲ್ಸಗಳು ಮಾಡಿರಿ. ನೋಡಮ್ಮ, ಎಲ್ಲ ಮಾತಾಡಕ್ ಹೋಗ್ಬೇಡ ನೀನು. ಒಂದೊಂದಕ್ಕೂ ಒಂದೊಂದು ಲಿಂಕ್ ಇಡಬೇಡಿ ನೀವು.
ಆಯ್ತಮ್ಮ, ಈಗ ಮಾಲಾ ಬರ್ತಿದೆ, ಮಾಲಾ ಮಾಲಾ ಬರ್ತಿದ್ದಾರೆ. ಮಾಲಾ ಬರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಡಿಮ್ಯಾಂಡ್, ನಿಮ್ಮ ಡಿಮ್ಯಾಂಡ್ ಅವ್ರು ಅಕ್ಸೆಪ್ಟ್ ಮಾಡ್ತಿದ್ದಾರೆ.
ನೋಡಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಯಾರಾದ್ರೂ ನಿಮಗೆ ನಿಂದನೆ ಮಾಡಿದ್ರೆ ವರ್ಕ್ ಪ್ಲೇಸ್ ಅಲ್ಲಿ ಅದಕ್ಕೊಂದು ಒಂದು ರೀತಿ ಇದೆ. ನೀವು ಅವ್ರಿಗೆ ದೂ ನೀವು ಹೇಳಿದಿರಿ, ಅವ್ರು ಎನ್ಕ್ವೈರಿ ಮಾಡಿ ಆ ಎಮ್ಮನಿಗೆ ಏನ್ ಮಾಡ್ಬೇಕು, ಡಿಸಿಪ್ಲಿನ್ ರಿಯಾಕ್ಷನ್ ತಗೊಳ್ತಾರೆ. ಓಪನ್ ಆಗಿ ಬಂದು ಸಾರಿ ಕೇಳಿಸೋದು. ಈಗ ಆ ಎಮ್ಮ ಏನಾದ್ರೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದೇ ಭಾಷೆಯಲ್ಲಿ ಮಾತಾಡಿದ್ರೆ ಇಷ್ಟುವರೆಗೆ ಆ ಎಮ್ಮ ಈ- ಈ- ಈ ಸಂಸ್ಥೆಯಲ್ಲಿ ಇರ್ತಾ ಇರ್ಲಿಲ್ಲ. ಆಗಿರ್ಬೋದು. ಈ ಭಯಗೆ ಏನಿಲ್ಲಮ್ಮ. ಈಗ ಇಷ್ಟೆಲ್ಲ ಆದ್ಮೇಲೆ ನೀವೆಲ್ಲ ಬಂದು ಒಗ್ಗಟ್ಟಾಗಿ ಕುತ್ಕೊಂಡ್ಮೇಲೆ ಯಾರಿಗೆ ಯಾವ ಭಯ ಇಲ್ಲ. ನಿಮ್ಮನ್ನ ಎದುರಾಕೊಳ್ಳುವಂತ ಶಕ್ತಿ ಬೇಕು ಅಂತಂದ್ರೆ ಬೇರೆ ರೀತಿ ಇದೆ ಅದೆಲ್ಲ. ಅರ್ಥ ಆಯ್ತಲ್ಲ? ನೀವು ಇಷ್ಟು.